ರಾಯಚೂರಿನ ಎಲ್ಬಿಎಸ್ ನಗರದ ವೀರೇಶ್ ಬಂಧಿತ ಆರೋಪಿಯಾಗಿದ್ದು, ಬಂಧಿತನಿಂದ ಎಪ್ಪತ್ತಾರು ಗ್ರಾಂ ಬಂಗಾರದ ಆಭರಣಗಳು ಮತ್ತು ಮುನ್ನೂರ ಎಂಬತ್ತೆರಡು ಗ್ರಾಂ ಬೆಳ್ಳಿ ಆಭರಣ ವಶಪಡಿಸಿಕೊಳ್ಳಲಾಗಿದೆ. ಇದಲ್ಲದೆ ಎರಡು ಕೈ ಗಡಿಯಾರ, ಒಂದು ಸೋನಿ ಕಂಪನಿ ಕ್ಯಾಮೆರಾ ಸೇರಿ ಅಂದಾಜು ಏಳು ಲಕ್ಷ ಎಂಬತ್ತಾರು ಸಾವಿರ ಎರಡ್ನೂರ ಎಪ್ಪತ್ತೆರಡು ರೂಪಾಯಿ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಇದರಿಂದ ರಾಯಚೂರು ಗ್ರಾಮೀಣ, ಮಾನ್ವಿ, ಸಿಂಧನೂರು ಠಾಣೆಯ ವ್ಯಾಪ್ತಿಯ ವಿವಿಧ ಪ್ರಕರಣ ಬೆಳಕಿಗೆ ಬಂದಿದ್ದವು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನುಳಿದ ಆರೋಪಿಗಳ ಶೋಧ ಕಾರ್ಯ ಮುಂದುವರೆದಿದ್ದು, ಈ ಕುರಿತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಪ್ರಕರಣ ಭೇದಿಸಿದ ತಂಡಕ್ಕೆ ಎಸ್ಪಿ ಪುಟ್ಟಮಾದಯ್ಯ ಬಹುಮಾನ ನೀಡಿ ಸನ್ಮಾನಿಸಿದರು.
ಸ್ವಲ್ಪ ಕ್ಯಾಪ್ ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ ಇರಲಿ, ಇಟ್ಕೊಳ್ಳಿ. ಬ್ಯಾಕ್ ಸ್ವಲ್ಪ ಶೇಡ್ ಬರ್ತದೆ ಫೇಸ್. ಓಕೆ. ದುರ್ಗೇಶ್
ಸುರೇಶ್ ಅಂತ ಹೇಳಿ ಸರ್, ಮಾರ್ಕೆಟ್ ಯಾರ್ಡ್ ಠಾಣೆ.
ಸರ್, ಸ್ವಲ್ಪ ಹತ್ರ ಬನ್ನಿ. Okay sir.
ಅಪರಾಧಿಗಳನ್ನು ಯಾವುದೇ ಕಾರಣಕ್ಕೂ ಬಿಡುವ ಪ್ರಶ್ನೆಯೇ ಇಲ್ಲ. ಉಳಿದ ಆರೋಪಿಗಳನ್ನು ಶೀಘ್ರವೇ ಬಂಧಿಸಲಾಗುತ್ತದೆ ಎಂದು ಹೇಳಿದರು.